ಹಾಯ್, ಹಲೋ, ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತು ಹೈಸ್ಕೂಲ್ ಮೈದಾನದಲ್ಲಿ ವಿಶೇಷವಾಗಿ 40-50ಕ್ಕೂ ಹೆಚ್ಚು ಸ್ಟಾಲ್ಗಳಲ್ಲಿ ಕ್ರಾಕರ್ಸ್ ಬಂದಿದೆ. ಅದರಲ್ಲೂ ವಿಶೇಷವಾದ ಕ್ರಾಕರ್ಸ್ ಈ ವರ್ಷ ಬಂದಿದೆ. ಅದರಲ್ಲೂ ದಾವಣಗೆರೆಯಲ್ಲಿ ಹೈಸ್ಕೂಲ್ ಮೈದಾನದಲ್ಲಿ ಮಾರ್ತಾ ಇದ್ದಾರೆ. ಬನ್ನಿ, ಯಾವ ರೀತಿ ಒಂದು ಪಟಾಕಿ ಸ್ಟಾಲ್ ಬಗ್ಗೆ, ಯಾವ ರೀತಿ ಪಟಾಕಿಗಳ, ಗ್ರೀನ್ ಪಟಾಕಿಗಳು ಯಾವ್ಯಾವ ಇದೆ, ಅದ್ರ ಬಗ್ಗೆ ಏನೆಲ್ಲ ಹೇಳ್ತಾರೆ ಕೇಳೋಣ ಬನ್ನಿ. ಸೊ ಇವತ್ತು ನಮ್ಮ ಜೊತೆಗೆ ಪಟಾಕಿ ಮಾರುವಂತ ವರ್ತಕರು ನಮ್ಮ ಜೊತೆಗಿದ್ದಾರೆ. ಇವತ್ತು ಸೋನಿ ಕ್ರಾಕರ್ಸ್ ಅಂತ ಅವ್ರ ಶಾಪು. ಸೊ ಅವ್ರನ್ನ ಮಾತಾಡ್ಸೋಣ. ಸೊ ಯಾವ ರೀತಿ ಒಂದು ಪಟಾಕಿ ಹಬ್ಬದ ವೈಬ್ ಹೇಗಿರುತ್ತೆ, ಯಾವ ರೀತಿ ಸೇಲ್ ಮಾಡ್ತಾರೆ, ಸೊ ಅದ್ರ ಬಗ್ಗೆ ಮಾತಾಡೋಣ. ಏನೆಲ್ಲ ಹೇಳ್ತಾರೆ ಕೇಳೋಣ. ಸರ್, ಹೇಳಿ.
ನಮಸ್ಕಾರ ಸರ್, ನಾವು ಸೋನಿ ಕ್ರಾಕರ್ಸ್ ನಮ್ದು ಪ್ರೊಪ್ರೈಟರ್. ನಾವು ಹಸಿರು ಪಟಾಕಿನೇ ಯಾವತ್ತು ಮಾರ್ತಾ ಇರೋದು. ಎಲ್ಲ ರೆಡ್ ಪಟಾಕಿ ಯಾರು ಮಾರಂಗಿಲ್ಲ. ಅದಕ್ಕೆ ಪರ್ಮಿಷನ್ ಇಲ್ಲ ರೆಡ್ ಪಟಾಕಿಗೆ. ಹಸಿರು ಪಟಾಕಿನೇ ಮಾರ್ಬೇಕಂತ ಸರ್ಕಾರದ ಆದೇಶ ಮಾಡಿದ್ದಾರೆ. ಅದಕ್ಕೆ ನಾವು ಸರ್ಕಾರದ ಪಾಲನೆ ಏನಿದೆ ಅದೇ ಕಾನೂನು ಪ್ರಕಾರ ನಾವು ನಡ್ಕೊಂಡು ಹೋಗ್ತಾ ಇದೀವಿ. ಅದಕ್ಕೆ ಎಲ್ಲರೂ ಸಹಕರಿಸ್ಬೇಕಂತ ನಾವು ಕೇಳ್ಕೊಂತೀವಿ ಸರ್, ಅಷ್ಟೇ ಸರ್.
ಸರ್, ಈಗ ಪಟಾಕಿ ಅಂದ್ರೆ ಹಸಿರು ಪಟಾಕಿಗಳನ್ನ ಅಷ್ಟೇ ಬಳಕೆ ಮಾಡಬೇಕು?
ಹಸಿರು ಪಟಾಕಿ ಅಷ್ಟೇ ಬಳಕೆ ಮಾಡ್ಬೇಕು ಸರ್. ಬೇರೆ ರೆಡ್ ಪಟಾಕಿ ಅವೆಲ್ಲ ಮಾರಂಗಿಲ್ಲ. ಮಾರ ನಿಷೇಧ ಮಾಡ್ಬೋದು ಸರ್, ಮಾಡ್ಬೋದು.
ಸರ್, ಈಗ ನೀವು ಈ ಒಂದು ಸೋನಿ ಕ್ರಾಕರ್ಸ್ ಎಷ್ಟು ಇನ್ವೆಸ್ಟ್ಮೆಂಟ್ ಆಗಿದೆ?
ಸರ್, ನಾವು ಒಂದು 2.5 ಲಕ್ಷ ರೂಪಾಯಿ ಹಾಕಿದ್ದೀವಿ ಸರ್. 2.5 ಲಕ್ಷ, 3 ಲಕ್ಷ ಹಾಕಿದ್ದೀವಿ. ಅದ್ರ ಮೇಲೆ ಲಾಭ ಸರ್, ಅಷ್ಟೇ, ಹೆಚ್ಚಿಂದೇನಿಲ್ಲ. ನಾವು ಕರೆಕ್ಟಾಗಿ ನಮ್ಮ ಪ್ರಮಾಣಕ್ಕೆ ಮಾಡ್ಕೊಂಡು ಹೋಗ್ತೀವಿ ಸರ್.
ಸೊ ಪಟಾಕಿ ಹೊಡೆಯೋರಿಗೆಲ್ಲ ಏನ್ ಹೇಳ್ತೀರಿ ಸರ್?
ನಾವು ಎಲ್ಲ ಒಂದು ಸ್ವಲ್ಪ ಆದಷ್ಟು ನಾವು ಗ್ರೀನ್ ಗ್ರೀನ್ ಪಟಾಕಿನೇ, ಸೌಂಡ್ಲೆಸ್ ಪಟಾಕಿನೇ ಜಾಸ್ತಿ ಮಾಡ್ತಿರೋದು ನಾವು. ಸೌಂಡ್ಲೆಸ್ ಪಟಾಕಿನೇ ಜಾಸ್ತಿ ಮಾಡ್ತಾ ಇದೀವಿ. ಹಂಗಾಗಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಅನುಕೂಲ ಥರ ಲೆಸ್ ಪಟಾಕಿನೇ ನಾವು ಮಾರ್ತಿರೋದು ಜಾಸ್ತಿ ಸರ್.
ನಿಮ್ಮ ಹೆಸರು?
ಚಂದ್ರಶೇಖರ್ KN, ದಾವಣಗೆರೆ, ನಮ್ಮೂರು ಸರ್, ಸ್ವಂತ ಕಂದಗಲ್.
ಸೊ ಇದು ಚಂದ್ರಶೇಖರ ಮಾತಾಗಿತ್ತು, ಸೋನಿ ಕ್ರಾಕರ್ಸ್ ಅವರ ಮಾತಾಗಿತ್ತು. ಒಟ್ಟಿನಲ್ಲಿ ಇವು ಹಸಿರು ಪಟಾಕಿಗಳನ್ನ ಬಳಕೆ ಮಾಡಿ, ಪಟಾಕಿ ಅಂದ್ರೆ ಸೌಂಡ್ ಲೆಸ್ ಪಟಾಕಿಗಳನ್ನ ಹೆಚ್ಚು ನಾವು ಬಳಕೆ ಮಾಡ್ತಿದ್ದೀವಿ ಅಂತ ಕೂಡ ತಿಳಿಸಿದ್ರು. ಮತ್ತಷ್ಟು ಸ್ಟಾಲ್ಗಳಲ್ಲಿ ಏನೆಲ್ಲ ಹೇಳ್ತಾರೆ ಕೇಳೋಣ. ಮತ್ತೊಬ್ಬರು ಪಟಾಕಿ ವರ್ತಕರು ನಮ್ಮ ಜೊತೆಗಿದ್ದಾರೆ, ಅವ್ರು ಮಾತಾಡ್ಸೋಣ. ಅವರು ಒಂಥರ ಸ್ಟ್ಯಾಂಡರ್ಡ್ ಅನ್ನೋ ಒಂದು ಬ್ರ್ಯಾಂಡ್ ಇದೆ. ಸೊ ಆ ಬ್ರ್ಯಾಂಡ್ ಬಗ್ಗೆ ಏನೆಲ್ಲ ಹೇಳ್ತಾರೆ ಕೇಳೋಣ. ಸರ್, ನಮಸ್ಕಾರ. ಸರ್, ಹೇಳಿ ನಿಮ್ಮ ಹೆಸರು?
ಸರ್, ಬೆಳ್ಳುಳ್ಳಿ ಸದಾನಂದ್ ಅಂತೇಳಿ. ಸುಮಾರು 20 ವರ್ಷದಿಂದ ಈ ವ್ಯವಹಾರ ಮಾಡ್ತಾ ಇದ್ದೀವಿ. ಪಾರ್ಟ್ ಟೈಮ್ ಬಿಸ್ನೆಸ್ ಮಾಡ್ತಾ ಇದ್ದೀವಿ. ಸ್ಟ್ಯಾಂಡರ್ಡ್ ಯಾಕೆ ಮಾಡ್ತೀವಿ ಅಂದ್ರೆ, ಕ್ವಾಲಿಟಿಯಲ್ಲಿ ನಂಬರ್ 1 ಇರುತ್ತೆ, ಜೆನ್ಯೂನ್ ಇರುತ್ತೆ, ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಪ್ರತಿ ವರ್ಷ ಹೊಸ ಸ್ಟಾಕ್ ಬರ್ತಾ ಇರುತ್ತೆ. ಗ್ರೀನ್ ಕ್ರ್ಯಾಕರ್ಸ್ ಅಂತೇಳಿ ಸುಮಾರು 5 ವರ್ಷದಿಂದ ಮಾಡಿದ್ದಾರೆ. ಈ ಕ್ರ್ಯಾಕರ್ಸ್ ಅಲ್ಲಿ ಗ್ರೀನ್ ಕ್ರ್ಯಾಕರ್ಸ್ ಇಂದ ಸಿಗ್ನೇಚರ್ ಇರುತ್ತೆ, ವಿತ್ ಸ್ಕ್ಯಾನರ್ ಕೋಡ್ ಇರುತ್ತೆ. ಎಲ್ಲ ಪ್ರತಿಯೊಂದು ಬಾಕ್ಸ್ ಅಲ್ಲೂ ಕೂಡ ಅದು ಇರುತ್ತೆ, ಮ್ಯಾಂಡೇಟರಿ ಇರುತ್ತೆ. ಫಸ್ಟ್ ಕ್ವಾಲಿಟಿ, ಜೆನ್ಯೂನ್ ಕ್ವಾಲಿಟಿ ಅಂತ ನಾವು ಸ್ಟ್ಯಾಂಡರ್ಡ್ ಬಿಟ್ಟು ಬೇರೆ ಯಾವುದೇ ಕಂಪ್ನಿನ ಇಲ್ಲಿ ನಾವು ಮಾರೋದಿಲ್ಲ ಗ್ರಾಹಕರಿಗೆ.
ಈಗ ನಾರ್ಮಲ್ ಪಟಾಕಿಗೂ ಮತ್ತೆ ಈ ಪಟಾಕಿಗೂ ಏನ್ ಡಿಫ್ರೆನ್ಸ್?
ರೇಟಲ್ಲೂ ಡಿಫ್ರೆನ್ಸ್ ಇರುತ್ತೆ, ಕ್ವಾಲಿಟಿಯಲ್ಲೂ ಡಿಫ್ರೆನ್ಸ್ ಇರುತ್ತೆ. ತುಂಬಾ ಕ್ವಾಲಿಟಿ ಜೆನ್ಯೂನ್ ಇರುತ್ತೆ. ಯಾವುದೇ ರೀತಿ ನಿಮ್ಗೆ ಯಾವ ತೊಂದರೆನೂ ಇರೋದಿಲ್ಲ. ಪಟಾಕಿ ಅಂದ್ರೆ ತೊಂದರೆ ಇದ್ದಿದ್ದೆ. ಆದ್ರೂ ಕೂಡ ಜನಗಳು ಅದನ್ನ ಅವೇರ್ನೆಸ್ ತಗೊಂಡು ಹಚ್ಚಬೇಕು, ಮಕ್ಕಳನ್ನ ದೂರ ಇಟ್ಕೊಂಡು ಹಚ್ಚಬೇಕು. ಫಸ್ಟ್ ಮಕ್ಕಳು ಒಬ್ಬೊಬ್ಬರೇ ಇರ್ತಾರೆ. ಪಟಾಕಿ ಮುಂದಿನ ವರ್ಷ ಬೇಕಾದ್ರೆ ಮಾಡೋದು, ಮಕ್ಕಳು ಮುಖ್ಯ.
ಉದ್ದ ಅದರೆಲ್ಲ ಇಂಟ್ರೊಡಕ್ಷನ್ ಕೊಟ್ಟಿರ್ತಾರೆ, ಯಾವ ತರ ಹಚ್ಚಬೇಕು, ಯಾವ ತರ ಮಾಡ್ಬೇಕಂತ. ಅದನ್ನ ನೋಡ್ಕೊಂಡ್ಬಿಟ್ಟು ಹಚ್ಬೇಕಂತ ಹೇಳಿ ಗ್ರಾಹಕರಿಗೆ ಮನವಿ.
ಓಕೆ, ಸೊ ಹೇಗೆ ರೆಸ್ಪಾನ್ಸ್ ಮಾಡ್ತಾರೆ ಸರ್ ಜನ?
ಸರ್, ಇನ್ನು ಇವತ್ತಿನ ಸ್ಟಾರ್ಟ್ ಆಗಿದೆ. ಸ್ಟ್ಯಾಂಡರ್ಡ್ ಅಂತ ಹುಡ್ಕೊಂಡ್ ಬರ್ತಾರೆ. ಎಲ್ಲಾ ಗ್ರಾಹಕರು ಒಂದೇ ಸರ್ತಿ ಬರ್ತಾರೆ. ಒಂದೇ ಸರ್ತಿ ಬರಕ್ ನಮ್ಗೆ ಕೊಡ್ಲಿಕ್ಕೆ ಆಗಲ್ಲ. ದಯವಿಟ್ಟು ಸರ್ಕಾರನೂ ಕೂಡ ಇದನ್ನ ಸ್ಪಂದಿಸ್ಬಿಟ್ಟು ಒಂದ್ 2 ದಿನ 3 ದಿನ ಜಾಸ್ತಿ ಟೈಮ್ ಕೊಡ್ಬೇಕಂತ ಕೇಳ್ಕೊಳ್ತೀನಿ ಸರ್. ಡಿಸ್ಕೌಂಟ್ ಸರ್, ನಾವು MRP ಮೇಲೆ 60% ಕೊಡ್ತೀವಿ.
ಸರ್, ಡಿಸ್ಕೌಂಟ್ ಎಷ್ಟು ಮಾಡಿದ್ದಾರೆ ಸರ್?
ಆದ್ರೂ ಕೂಡ ಟೋಟಲ್ ಬಿಲ್ ಆದಾಗ ಸ್ವಲ್ಪ ಕನ್ಸೆಷನ್ ಕೇಳ್ತಾರೆ. ಅದರಲ್ಲೂ ಕೂಡ ಕನ್ಸೆಷನ್ ಕೊಡ್ತೀವಿ. ಅದು ಡಿಪೆಂಡ್ಸ್ ಕಸ್ಟಮರ್ಸ್ ಮೇಲೆ.
ಈಗಾಗಲೇ ಎಷ್ಟು ಮಾರಿದ್ದಾರೆ ಸರ್ ಇವತ್ತು ಒಂದಿನಕ್ಕೆ?
ಇವತ್ತು ಒಂದಿನಕ್ಕೆ ನಮ್ಮಲ್ಲಿ ಒಂದು ಸುಮಾರು ಬೆಳಗ್ಗೆಯಿಂದ 7 ಗಂಟೆಯಿಂದ ಚಾಲು ಆಗಿದೆ. 1-1.5 ಲಕ್ಷ ವ್ಯಾಪಾರ ಮಾಡಿದ್ದೀವಿ.
ಸೊ ಇದು ಇವರ ಮಾತಾಗಿತ್ತು. ಸೊ ಒಂದಷ್ಟು ಕ್ರಾಕರ್ಸ್ ಅಂದ್ರೆ ಬ್ರ್ಯಾಂಡ್ ಅಲ್ಲಿ ಇರ್ತಕ್ಕಂಥದ್ದು ಒಂದು ಸ್ಟ್ಯಾಂಡರ್ಡ್ ಅನ್ನೋ ಒಂದು ಬ್ರ್ಯಾಂಡಿಂಗ್ ನ ತಗೊಂಡ್ಬಂದು ಇವತ್ತು ಸೇಲ್ ಮಾಡ್ತಾ ಇದ್ದಾರೆ. ಸೊ ಈಗಾಗಲೇ 1.5 ಲಕ್ಷದಷ್ಟು ವ್ಯಾಪಾರ ಕೂಡ ಮಾಡಿದ್ದೇನೆ ಅಂತ ತಿಳಿಸ್ತಾರೆ. ಬನ್ನಿ, ಮತ್ತಷ್ಟು ಸ್ಟಾಲ್ಗಳಲ್ಲಿ ಹೋಗಿ ಸೊ ಅವರವರ ಬ್ರ್ಯಾಂಡ್ ಬಗ್ಗೆ ಏನೆಲ್ಲ ಹೇಳ್ತಾರೆ ಕೇಳೋಣ. ಪಟಾಕಿ ಶಾಪ್ ಅಲ್ಲಿ ನಿರಂತರವಾಗಿ ಸುಮಾರು ವರ್ಷಗಳಿಂದ ಮಾರ್ತಾ ಇದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಸೊ ಅವರು ಈ ವರ್ಷ ಈ ಹೈಸ್ಕೂಲ್ ಮೈದಾನದಲ್ಲಿ ಒಂದು ಸ್ಟಾಲ್ ಅಲ್ಲಿ ಹಾಕಿದ್ದಾರೆ. ಸೊ ಏನೆಲ್ಲ ಹೇಳ್ತಾರೆ ಕೇಳೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್. ಶಿವದೇವ ಐನಹಳ್ಳಿ ಅಂತೇಳಿ. ನಾವು ಸುಮಾರು ತಂದೆ ಕಾಲದಿಂದ 70-50 ವರ್ಷದ ಮ್ಯಾಗ ಆಯ್ತು ವ್ಯಾಪಾರ ಮಾಡಕತ್ತಿ. ಇನ್ನು ನಾನು ಮಾಡ್ತಕ್ಕಂಥ 17 ವರ್ಷ ಆಯ್ತು.
ಯಾವ್ಯಾವ ಪಟಾಕಿಗಳು ಬಂದಿದೆ ಸರ್ ಈ ವರ್ಷ?
ಈ ವರ್ಷ ಹಸಿರು ಪಟಾಕಿಗಳು ಭಾಳ ಬಂದಿದ್ದಾವೆ. ಅದ್ರಾಗ ಈಗ ಅದು ಹುಡುಗರಿಗಂತ ಫ್ಯಾನ್ಸಿ ಐಟಮ್ನಾಗ ಬೀಡಿ ಪಟಾಕಿ, ಬೆಳ್ಳುಳ್ಳಿ ಪಟಾಕಿ, ಜಿಲ್ ಜಿಲ್ ಅಂತೇಳಿ ಈ ಥರ ಎಲ್ಲ ಬಂದಿದೆ ಸರ್.
ಸೊ ಈ ವರ್ಷ ಪಟಾಕಿ ಹೆಚ್ಚಿಗೆ ಆಗಿದೆ ಅಥವಾ ಕಡಿಮೆ ಆಗಿದೆ?
ವರ್ಷಕ್ಕೆ ಒಂದು ಟೈಮ್ 20% ಹೆಚ್ಚಿಗೆ ಆಗುತ್ತಾನೆ ಇರ್ತದೆ.
ರೇಟಲ್ಲಿ
ರೇಟ್ನೆಲ್ಲ 20% ಹೆಚ್ಚಿಗೆ ಆಗುತ್ತೆ. ಈ ಜನ ಏನು ವರ್ಷಕ್ಕೆ ಒಂದು ಟೈಮ್ ಮಾಡೋದ್ರಿಂದ ಜಾಸ್ತಿ ಅನ್ನಿಸ್ತತೆ.
ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಎಷ್ಟು?
ಮ್ಯಾನುಫ್ಯಾಕ್ಚರಿಂದನೇ ಜಾಸ್ತಿ ಆಗುತ್ತೆ.
ಹೌದು.
ಹೌದು, ಕೆಮಿಕಲ್ ರೇಟ್ ಜಾಸ್ತಿ. ಈಗ ಈ ವರ್ಷದಾಗ ಎರಡು ಟೈಮ್ ಕೆಮಿಕಲ್ ರೇಟ್ ಜಾಸ್ತಿ ಆಗಿದೆ. ಹಂಗಾಗಿ ಪಟಾಕಿ ರೇಟ್ ಜಾಸ್ತಿ ಆಗುತ್ತೆ.
ಕೆಮಿಕಲ್ ರೇಟ್ ಜಾಸ್ತಿ ಆದಾಗಿಂದ ಪಟಾಕಿಗಳು ಜಾಸ್ತಿ ಆಗುತ್ತೆ. ಸೊ ಈ ವರ್ಷ ಏನಾದರೂ ಡಿಫ್ರೆಂಟ್ ಆಗಿರೋ ಪಟಾಕಿ ಯಾವ್ದಾದ್ರು?
ಅದೇ ಬಿಡಿ ಪಟಾಕಿ ಅಂತ ಹೇಳಿದ್ನಲ್ಲ, ಅದು ಬಂದಿದೆ. ಜಿಲ್ ಜಿಲ್ ಅಂತ ಬಂದಿದೆ. ಫ್ಯಾನ್ಸಿಗಳು ಬರ್ತಾನೆ ಇದಾವೆ.
ಸೊ ಗ್ರಾಹಕರಿಗೆಲ್ಲ ಏನೆಲ್ಲ ಹೇಳ್ತಾರೆ ಸರ್?
ಅದಕ್ಕೆ ಈ ಗ್ರೀನ್ ಪಟಾಕಿನೇ ನಮ್ಮಲ್ಲಿ ಸಿಗೋದಿಲ್ಲ. ಈ ಮುಂಚೆನೇ ಯಾವ ಗ್ರೀನ್ ಪಟಾಕಿ ಇಲ್ದಾನೆ ಯಾವ ಬರಲ್ಲ. ಎಲ್ಲ ಅಪ್ಪಿತಪ್ಪಿ ಲೇಬಲ್ಗಳು ಕೋಟಿಗಟ್ಟಲೆ ಲೇಬಲ್ ಪ್ರಿಂಟ್ ಮಾಡ್ತಾರೆ, ಯಾವ್ದಾದ್ರು ಮಿಸ್ ಆಗಿ ಬಂದಿರ್ತಾವ ಅಷ್ಟೇ ಅವು.
ಸೊ ನೀವು ಇಲ್ಲಿ ಈ ಸ್ಟಾಲ್ ಅಲ್ಲಿ ಎಷ್ಟು ಇನ್ವೆಸ್ಟ್ಮೆಂಟ್ ಹಾಕಿದ್ರಿ ಸರ್?
ಇಷ್ಟೆಲ್ಲ ನಾವು 6-7 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ.
7 ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ರಿ ಸರ್. ಓಕೆ, ಸೊ ಎಷ್ಟು ದಿನ? 3 ದಿನ ಅಷ್ಟೇ?
3-4 ದಿನ ಸರ್.
4 ದಿನ. ಮತ್ತೆ ಎಕ್ಸ್ಟೆಂಡ್ ಆಗ್ಬೋದಾ ಆ ಥರ?
4 ದಿನ. ಇಲ್ಲ, ಆಗೋದಿಲ್ಲ ಸರ್. ಆಮ್ಯಾಗ ಇನ್ನೊಂದು ಏನಂದ್ರೆ, ಇವರಿಗೆಲ್ಲ ಇಲ್ಲೇ ಫೀಲ್ಡ್ ಜಿಲ್ಲಾಧಿಕಾರಿಗಳು ಆದೇಶದಂತೆ ಇಲ್ಲಿ 5 ದಿನ ನಡೆಯುತ್ತೆ. ಈ ಲೈಸೆನ್ಸ್ ಅಲ್ಲಿ ಮುಗಿಯುತ್ತೆ. ಆಮೇಲೆ ನಮ್ಮವು ಏನಾಗಿದೆ ಅಂದ್ರೆ, ನಾವು ಮದ್ರಾಸ್ ಲೈಸೆನ್ಸ್ ಅಂತ ಹೇಳಿ ಹೆವಿ ಲೈಸೆನ್ಸ್ ಅಂತ ಕೊಡ್ತಾರೆ.
ಹೆವಿ ಲೈಸೆನ್ಸ್.
ಅದು ನಾವು ವರ್ಷ ಪೂರ ಇರುತ್ತೆ ನಮಗೆ. ಅಂದ್ರೆ ಆ ಲೈಸೆನ್ಸ್ ನಾವು ಇಲ್ಲಿ ತಂದು ಹಾಕೋದಿಲ್ಲ. ನಮ್ಮ ಇಲ್ಲಿ DCR ಆದೇಶದಿಂದ ಸಪ್ರೇಟ್ ಲೈಸೆನ್ಸ್ ಮಾಡಿಸ್ತೀವಿ ನಾವು.
ಇದು ಎಲ್ರಿಗೂ ಬೇರೆ ಬೇರೆಯವರು ಅಂದ್ರೆ ಅವಕಾಶ ಅಂದ್ರೆ ಪಟಾಕಿ ಅಂಗಡಿಯನ್ನ ಮಾಡದೇ ಇರೋರು ಈ ಲೈಸೆನ್ಸ್ ಕೊಡ್ತಾರಾ?
ಇಲ್ಲ, ಟ್ರೈನಿಂಗ್ ಸರ್ಟಿಫಿಕೇಟ್, ಫೈರಿಂದ ಟ್ರೈನಿಂಗ್ ಸರ್ಟಿಫಿಕೇಟ್ ಆಗ್ಬೇಕು.
ಸರ್ಟಿಫಿಕೇಟ್ ಇದ್ದವರಿಗೆ ಮಾತ್ರ ಇಲ್ಲಿ ಸ್ಟಾಲ್ ಹಾಕಕ್ಕೆ ಅವಕಾಶ ಇದೆ.
ಹೌದು. ಹೌದು.
ಸೊ ನಿಮ್ಮ ಹೆಸರು?
ಶಿವದೇವ ಐನಹಳ್ಳಿ ಅಂತ.
ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನೆಲ್ಲ ಹೇಳ್ತೀರಿ ಸರ್?
ವೀಕ್ಷಕರಿಗೆ ದೂರದಿಂದ ಚೆನ್ನಾಗಿ ಪಟಾಕಿ ಹಾರಿಸ್ರಿ ಅಂತಾನೆ ಹೇಳ್ತೀವಿ. ಬಗ್ಗದು ಕಣ್ಣಿಗೆ ಹತ್ರ ಮಾಡ್ಕೊಳೋದು ಅದು ಮಾಡ್ಬೇಡ್ರಿ, ದೂರದಿಂದನೇ ಇದು ಮಾಡ್ಕೊಂಡು ನಿಂತ್ಕೊಂಡು ಆದಷ್ಟು. ಕಣ್ಣಿಗೆ ಬಹಳ ಅಪಾಯ ಆಗ್ತಾ ಇರೋದು ಎಲ್ಲದು ಪಟಾಕಿ ಒಳಗೆ.
ಇದು ಹೆವಿ ಲೈಸೆನ್ಸ್ ನ ಉಳ್ಳಂತ ವ್ಯಕ್ತಿಯ ಮಾತಾಗಿತ್ತು. ಒಟ್ಟಿನಲ್ಲಿ ಈ ವರ್ಷದ ವಿಶೇಷವಾದ ಪಟಾಕಿಗಳು ಬಂದಿದೆ. ಬಿಡಿ ಪಟಾಕಿ ಅಂತ ತುಂಬಾನೇ ಹೆಸರು ಪಡೆದಂತ ಪಟಾಕಿನ ಇವತ್ತು ದಾವಣಗೆರೆಗೆ ಹೊಸದಾಗಿ ಬಂದಿದೆ ಅಂತ ಕೂಡ ಹೇಳಿದ್ರು. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸ್ಟಾಲ್ಗಳಲ್ಲಿ ಹೋಗಿ ಏನೆಲ್ಲ ಅಪ್ಡೇಟ್ಸ್ ಇದೆ ಅನ್ನೋದು ನೋಡೋಣ. ಸ್ಲೋ ಮೋಷನ್. ಶ್ರೀ ಶಿವ ಪಟಾಕಿ ವರ್ತಕರ ಜೊತೆಗೆ ನಾನಿದ್ದೇನೆ. ಇಲ್ಲಿ ಇವತ್ತು ವಿಶೇಷವಾದ ಕ್ರ್ಯಾಕರ್ಸ್ ಕೂಡ ಬಂದಿದೆ. ಅವ್ರ ಬಗ್ಗೆ ಏನೆಲ್ಲ ಹೇಳ್ತಾರೆ, ಈ ವರ್ಷದ ಒಂದು ವ್ಯಾಪಾರ ಹೇಗಿದೆ ಅನ್ನೋದನ್ನ ಕೇಳೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಹಾಲೇಶ್ ಅಂತ. ನಾವು ಶ್ರೀ ಶಿವ ಪಟಾಕಿ ವರ್ತಕರ ಮಳಿಗೆ ಒಂದು. ಮೊದಲನೇದಾಗಿ ನಮ್ಮ ಸಾರ್ವಜನಿಕರಿಗೆ ವಿಶ್ವ ಹ್ಯಾಪಿ ದೀಪಾವಳಿ ಊಟ ಅದು ದೀಪಾವಳಿ ಹಬ್ಬದ ಶುಭಾಶಯಗಳು ಹೇಳ್ತಾ, ನಾವು ಒಂದು 8 ವರ್ಷ ಆಯ್ತು ಇವತ್ತು, ಈ ವರ್ಷಕ್ಕೆ 8 ವರ್ಷ ಆಯ್ತು ಪಟಾಕಿ ಸ್ಟಾಲ್ ಮಾಡಕ್ಕೆ ಹಚ್ಚಿ. ಹೊಸ ಹೊಸ ಮುಂಚೆಲ್ಲ ಅವಾಗೆಲ್ಲ ಸ್ವಲ್ಪ ಸೌಂಡ್ ಜಾಸ್ತಿ ಬರ್ತಾ ಇದ್ವು ಪಟಾಕಿ ಅವಾಗಲೇ. ಈ ಇತ್ತೀಚಿನ ದಿನಗಳೆಲ್ಲ ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರದಲ್ಲಿ ಏನು ಗ್ರೀನ್ ಹಸಿರು ಪಟಾಕಿ, ಗ್ರೀನ್ ಪಟಾಕಿ ಅಂತ ಏನ್ ಮಾಡಿದ್ರಲ್ಲ, ಗ್ರೀನ್ ಪಟಾಕಿಯಿಂದ ಈಗ ಗ್ರೀನ್ ಪಟಾಕಿ ಮಾಡಿದ್ದಾರೆ.
ಹಸಿರು ಪಟಾಕಿ.
ಈಗ 4-5 ವರ್ಷ ಆಯ್ತು. ಗ್ರೀನ್ ಪಟಾಕಿನ ಜಾಸ್ತಿ ಶಬ್ದಕ್ಕಲ್ಲಿ ಮಲಿನ ಮತ್ತೆ ಪರಿಸರ ಮಲಿನ ಕಮ್ಮಿ ಆಗ್ತಾ ಇದೆ. ಬಟ್ ಎಲ್ಲ ಪರಿಸರ ಮಲಿನ ಪಟಾಕಿ ನಾವು ಎಲ್ಲ ಎಲ್ಲ ಪ್ರತಿಯೊಂದು ಮಳೆಯಲ್ಲಿ ಅದೇ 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 ಉಪಯೋಗಿಸ್ತಾ ಇರುತ್ತೆ ಎಲ್ಲ ಗ್ರೀನ್ ಪಟಾಕಿನೇ. ಬಟ್ ಹೊಸ ಹೊಸ ಅಂದ್ರೆ ಯಾವ್ದೇ ಗ್ರೀನ್ ಪಟಾಕಿ ಅಂದ್ರೆ ಸ್ವಲ್ಪ ಶಬ್ದ ಮಲಿನ, ಪರಿಸರ ಮಲಿನ ಕಡಿಮೆ ಆಗ್ತಾ ಬರುತ್ತೆ. ಮತ್ತೆ ಹೊಸ ಹೊಸ ಐಟಮ್ಸ್ ಅಲ್ಲಿ ಬಿಟ್ಟಿದ್ದಾರೆ. ಅದರಲ್ಲಿ ಬ್ಯಾಂಜೋ, ಚಿಕ್ಕ ಮಕ್ಕಳು ಆಡಂತ ಒಂದು ಬರ್ತಾವಲ್ಲ, ಬೇಟೆಯನ್ನು ಅಂತ ಬೇರೆ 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 ಹೊಸ ಹೊಸ ಎಲ್ಲ ಒಟ್ಟು ಇಂಡಿಯನ್ ಮಾಡಿರೋದು ಎಲ್ಲ ತಮಿಳುನಾಡು, ಗುಜರಾತ್ ಎಲ್ಲ ತಯಾರಾಗಂತ ಪಟಾಕಿನ ಮಾರಾಟ ಮಾಡ್ತಾ ಇರೋದು.
ಇಲ್ಲಿ ಒಟ್ಟು ಎಷ್ಟು ಎಷ್ಟು ಇನ್ವೆಸ್ಟ್ಮೆಂಟ್ ಪಟಾಕಿಗಳು ನಿಮ್ಮಲ್ಲಿ ಇದೆ?
ಸರ್, ಒಂದು ಅಂದಾಜು ಒಂದೊಂದು ಅಂಗಡಿಗೆ ಅಂದ್ರೆ ಒಂದು 4-4 ಲಕ್ಷ, 3-3 ಲಕ್ಷ ಇನ್ವೆಸ್ಟ್ಮೆಂಟ್ ಹಾಕಿರ್ತಾರೆ.
ಅಂದಾಜು? ಈ ಸ್ಟಾಲ್ಗಳಿಗೆಲ್ಲ ಎಷ್ಟು ಕಟ್ತಾ ಇದ್ದಾರೆ?
ಸ್ಟಾಲ್ ಇದೆ, ಬಹಳ ಸಮಸ್ಯೆ ಆಗಿದೆ ಈ ವರ್ಷ ಮಾತ್ರ. ಯಾವ ವರ್ಷಕ್ಕಿಂತ ಈ ವರ್ಷ ಬಹಳ ಸಮಸ್ಯೆ ಆಗಿತ್ತು ಅದು. ಮತ್ತೆ ಎಲ್ಲ ನಮ್ಮ ಸೌಕರ್ ಮಲ್ಲಣ್ಣನವರು, ನಮ್ಮ ಅಧ್ಯಕ್ಷರು ಪಿ.ಸಿ. ಶ್ರೀನಿವಾಸಣ್ಣವರು ಎಲ್ಲ ಸೇರಿ ಎಲ್ಲ ಬಗೆಹರಿಸಿ, ಮತ್ತೆಲ್ಲ ಬಗೆಹರಿಸಿ ಈ ಸರಿ ಈ ವರ್ಷ ಲೇಟ್ ಆಗಿ ಕೊಟ್ಟಿದ್ದಾರೆ. ಬಟ್ ಲೇಟ್ ಆಗಿ ಕೊಟ್ಟರು ಲೇಟೆಸ್ಟ್ ಆಗಿ ವ್ಯಾಪಾರ ಆಗುತ್ತೆ ಅಂತ ತಿಳ್ಕೊಂಡಿದೀವಿ.
ವ್ಯಾಪಾರ ಆಗುತ್ತೆ ಅಂತ ತಿಳ್ಕೊಂಡಿದೀವಿ. ಆಗ್ಬೋದು. ದಯವಿಟ್ಟು ಲಕ್ಷ್ಮಿ ಹೆಂಗ್ ಕೊಡ್ತಾರಲ್ಲ ಗೊತ್ತಿಲ್ಲ.
ಇದು ನಮ್ಮ ಶ್ರೀ ಶಿವ ಹಾಲೇಶ್ ಅವರ ಮಾತಾಗಿದ್ದು. ಒಟ್ಟಿನಲ್ಲಿ ಈ ವರ್ಷ ಒಂದಷ್ಟು ಲೇಟಾಗಿ ನಮ್ಗೆ ಮಳಿಗೆಗಳನ್ನ ಕೊಟ್ಟಿದ್ದಾರೆ, ಆದ್ರೂ ಒಂದಷ್ಟು ವ್ಯಾಪಾರದ ನಿರೀಕ್ಷೆಯಲ್ಲಿ ನಾವು ಇದ್ದೇವೆ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಬನ್ನಿ, ಮತ್ತಷ್ಟು ಸ್ಟಾಲ್ಗಳಲ್ಲಿ ಏನೆಲ್ಲ ಹೇಳ್ತಾರೆ ಕೇಳೋಣ. ಸೊ ಇಲ್ಲಿ ಒಬ್ರು ಪಟಾಕಿ ತಗೊಳಕ್ ಮೇಡಮ್ ಬಂದಿದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಏನೆಲ್ಲ ಹೇಳ್ತಾರೆ, ಈ ವರ್ಷದ ಪಟಾಕಿ ಹಬ್ಬ ಹೇಗೆ ಆಚರಿಸ್ತಾ ಇದ್ದಾರೆ ಪಟಾಕಿ ತಗೊಂಡು ಮನೇಲಿ. ಸೊ ಮೇಡಮ್ ನಮಸ್ಕಾರ.
ಸರ್ ನಮಸ್ತೆ, ನನ್ನ ಹೆಸರು ಗೀತಾ ಅಂತ. ನಾವು ಮಾಯ್ಕೊಂಡದಿಂದ ಬಂದಿದ್ದೀವಿ. ಈ ಹೈಸ್ಕೂಲ್ ಫೀಲ್ಡ್ ಅಲ್ಲಿ ಅಷ್ಟು ಪೂರ್ತಿ ನೋಡ್ಕೊಂಡು ಬಂದಿದ್ದೀವಿ. ಎಲ್ಲದಕ್ಕಿಂತ ಇಲ್ಲೇ ಗಿಫ್ಟ್ ಬಾಕ್ಸೇ ತುಂಬಾ ಚೆನ್ನಾಗಿದೆ. ಆಮೇಲೆ ರೀಸನಬಲ್ ರೇಟ್ ಇದೆ. ಜನಕ್ಕೆಲ್ಲ ತುಂಬಾ ಚೆನ್ನಾಗಿ ಸ್ಪಂದಿಸ್ತಾರೆ ಈ ಅಂಗಡಿಯಲ್ಲಿ. ಬೇರೆ ಹತ್ರ ಎಲ್ಲ ನೋಡ್ಕೊಂಡ್ ಬಂದು ರೇಟು ಚೆನ್ನಾಗಿದೆ, ಜನನು ಸ್ಪಂದಿಸ್ತಾರೆ. ಇನ್ನೇನು ದೀಪಾವಳಿ ಹಬ್ಬ ಮಾಡ್ಲೇಬೇಕು, ಮಕ್ಳಿಗೆ ಪಟಾಕಿ ಕೊಡಿಸ್ಲೇಬೇಕಲ್ಲ ಸರ್, ಅದಕ್ಕೆ ತಗೊಳಕ್ ಬಂದಿದ್ದೀವಿ.
ಎಷ್ಟು ಸಾವಿರ ರೂಪಾಯಿ ತಗೊಂಡ್ರು?
ಸರ್ ಇದು 1000 ರೂಪಾಯಿ ಹಾಕಿದ್ದಾರೆ. ಇದರಲ್ಲಿ MRP ಇರೋದೇ ಬೇರೆ ಸರ್. ಇವರು ರೀಸನಬಲ್ ರೇಟು ಮತ್ತೆ ಡಿಸ್ಕೌಂಟ್ ಇಂದ 1000 ರೂಪಾಯಿ ಕೊಟ್ಟಿದ್ದಾರೆ ಸರ್ ಇದು.
ಮೇಡಮ್, ಅಲ್ಲಿಂದ ಹಬ್ಬ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀರಾ?
ಸರ್ ಈಗ ನಾವೆಲ್ಲ ಮನೆಗೆ ಅಡಿಗೆ ಮಾಡ್ಕೊಳೋದು, ಪೂಜೆ ಮಾಡೋದು ಮಾಡ್ತೀವಿ ಸರ್. ಮಕ್ಳಿಗೆಲ್ಲ ಪಟಾಕಿನೇ ಅಲ್ಲ ಸರ್, ಪಟಾಕಿನೇ ಮೇನ್. ಮಕ್ಳು ಅಂದ್ರೆ ಪಟಾಕಿ, ದೀಪಾವಳಿ ಅಂದ್ರೇನೆ ಪಟಾಕಿ. ಹಂಗಾಗಿ ತಗೊಳಕ್ ಬಂದಿದೀವಿ ಸರ್ ಇಲ್ಲಿ.
ಇದು ನಮ್ಮ ಪಟಾಕಿ ತಗೊಂಡು ಖುಷಿಯಾಗಿ ಸಂಭ್ರಮಿಸ್ತಾ ಮಾಯ್ಕೊಂಡದಿಂದ ಬಂದು ಪಟಾಕಿ ತಗೊಂಡಿದ್ದಾರೆ ಅಂತ ಹೇಳ್ತಾರೆ. ಕೊನೆಯದಾಗಿ ನಮ್ಮ ಗಣೇಶ ಕ್ರಾಕರ್ಸ್ ಅವರಲ್ಲಿ ನಾನಿದ್ದೇನೆ. ಇಲ್ಲಿ ಅವ್ರು ನನ್ನ ಜೊತೆಗೆ, ವರ್ತಕರು ನನ್ನ ಜೊತೆಗೆ ಇದ್ದಾರೆ, ಶ್ರೀನಿವಾಸ್ ಅಂತ ಹೇಳಿ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ. ಸರ್, ಈ ವರ್ಷದ ಹಬ್ಬದ ಪಟಾಕಿ ಯಾವ ರೀತಿ ರೇಟ್ಸ್ ಆಗ್ಲಿ?
ನಮಸ್ಕಾರ. ಮೊದಲಿಗೆ ನನ್ನ ದಾವಣಗೆರೆ ನಗರದ ಜನತೆಗೆ, ಕರ್ನಾಟಕದ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಹೇಳ್ತೇನೆ. ಯಾಕೆಂದ್ರೆ ಈ ಬಾರಿ ಉತ್ತಮ ಮಳೆ ಬೆಳೆ ಆಗಲಿದೆ. ಮಳೆ ಅಂತೂ ಚೆನ್ನಾಗಾಗಿದೆ, ಬೆಳೆ ಆಗುತ್ತೆ ಅಂತ ನಮಗೆ ನಂಬಿಕೆ ಇದೆ. ಎಲ್ಲರೂ ಬಹಳ ಹಸನಾಗಿರ್ಲಿ ಅಂತ ಈ ಸಂದರ್ಭದಲ್ಲಿ ರೈತರು, ಬಡವರು, ಕೂಲಿ ಕಾರ್ಮಿಕರು ಬಹಳ ಹಸನಾಗಿರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನ್ ಪಟಾಕಿ ಹಬ್ಬ ದೀಪಾವಳಿ ಅಂದರೆ ಪಟಾಕಿ ಹಬ್ಬ. ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಎಲ್ಲ ಭಾರಿ ಇಷ್ಟವಾಗಿ ಮನೆ ತುಂಬಾ ಖುಷಿಯಾಗಿ ಮಾಡುವಂತ ಹಬ್ಬ ದೀಪಾವಳಿ ಹಬ್ಬ. ಈ ಸಂದರ್ಭದಲ್ಲಿ ಈ ಬಾರಿ ಪಟಾಕಿ ಉತ್ತಮ ರೀತಿಯಲ್ಲಿ ಸರಕುಗಳು ಬಂದಿದಾವೆ. ಪಟಾಕಿಗಳು ಹೋದ್ ಸಲಕ್ಕಿನ ಸ್ವಲ್ಪ ಜಾಸ್ತಿ ಆಗಿದೆ ರೇಟ್. ರೇಟ್ ಅಂದ್ರೆ ಒಂದು 10% ಜಾಸ್ತಿ ಆಗಿದೆ. ಆದ್ರೆ ನಮ್ಮಲ್ಲಿ ಎಲ್ಲಾ ರೀತಿಯ ಗ್ರೀನ್ ಕ್ರಾಕರ್ಸೇ ನಾವು ಮಾರ್ತಾ ಇದೀವಿ. ಎಲ್ಲರೂ ಹಸಿರು ಪಟಾಕಿಗಳನ್ನೇ ನಾವು ಮಾರ್ತಾ ಇದ್ದೀವಿ. QR code ಇರುತ್ತೆ. ಹಸಿರು ಪಟಾಕಿಯನ್ನೇ ನಾವು ಎಲ್ಲಾ ಅಂಗಡಿಗಳಲ್ಲಿ ಈಗಾಗಲೇ ಅದನ್ನ ಮಾಡುವಂತ ಕೆಲಸ, ನಾವು ಮಾರುವಂತ ಕೆಲಸ ಮಾಡ್ತಾ ಇದೀವಿ. ಅದಾದ್ಮೇಲೆ ನಮಗೆ ಒಂದು ಇನ್ನು 3 ದಿನ ಇದೆ ಹಬ್ಬ. ಇನ್ನು 2 ದಿನ ಮುಂಚೆ ಸಿಗ್ಬೇಕಿತ್ತು, ಸ್ಟಾಲ್ ಸಿಕ್ಕಿಲ್ಲ. ಈಗ ನಿನ್ನೆ ರಾತ್ರಿ ಲೈಸೆನ್ಸ್ ಕೊಟ್ಟಿದ್ದಾರೆ. ಬೆಳಿಗ್ಗೆಯಿಂದ ನಾವು ಪಟಾಕಿ ಜೋಡಿಸುವಂತ ಕೆಲಸನ ನಾವು ಮಾಡ್ತಾ ಇದೀವಿ. ಬೆಳಿಗ್ಗೆಯಿಂದ ಪಟಾಕಿ ಜೋಡಿಸ್ತಾ ಇದೀವಿ. ಈಗ ಅದೇ ರೀತಿ ಈಗ ನಿಧಾನವಾಗಿ ಗ್ರಾಹಕರು ಬರ್ತಾ ಇದ್ದಾರೆ, ವ್ಯಾಪಾರ ಸ್ಟಾರ್ಟ್ ಆಗಿದೆ. ಇನ್ನು ಬುಧವಾರ ರಾತ್ರಿ ತನಕ ನಮ್ಮ ವ್ಯಾಪಾರ ನಿರಂತರವಾಗಿ ಈ ಹೈಸ್ಕೂಲ್ ಮೈದಾನದಲ್ಲಿ ಇರ್ತದೆ.
ಇದು ನಮ್ಮ ವರ್ತಕರಾದಂತ ಶ್ರೀನಿವಾಸ್ ಅವರ ಮಾತು. ಮತ್ತಷ್ಟು ಗ್ರಾಹಕರೆಲ್ಲ ಹೇಳುತ್ತಾರೆ, ಯಾವ ವರ್ತಕರೆಲ್ಲ ಹೇಳ್ತಾರೆ ಕೇಳೋಣ ಬನ್ನಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ವರ್ಷ ವಿಭಿನ್ನವಾದ ಪಟಾಕಿಗಳು ಲಗ್ಗೆ ಇಟ್ಟಿದೆ ಅಂತ ಹೇಳ್ಬೋದು. ಅದರಲ್ಲೂ ವಿಶೇಷವಾದ ಕ್ರಾಕರ್ಸ್ ಕೂಡ ದಾವಣಗೆರೆಯ ಹೈಸ್ಕೂಲ್ ಮೈದಾನದಲ್ಲಿ ಮಾರಾಟ ಮಾಡ್ತಾ ಇದ್ರು. ವರ್ತಕರು ಕೂಡ ನಮಗೆ ತಿಳಿಸಿದ್ರು. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಅಪ್ಡೇಟ್ಗಿಂತ ಮುಂಚಿತವಾಗಿ ನಾನು ಹೇಳೋದಿಷ್ಟೇ, ಪ್ರತಿಯೊಬ್ಬರು ಮಕ್ಕಳಿಗೆ ಪಟಾಕಿ ಹಚ್ಚುವಾಗ ಪೋಷಕರು ಅವರ ಮೇಲೆ ಗಮನ ವಹಿಸಿ ಪಟಾಕಿಯನ್ನು ಹಾರಿಸಿ. ಬೆಳಕಿನ ಹಬ್ಬ ದೀಪಾವಳಿ ಎಲ್ಲರ ಬದುಕಲ್ಲೂ ಬೆಳಕನ್ನ ನೀಡಲಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇಂಥ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡ್ತಾ ಇರಿ DVG1 news, Davanagere.